ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿನ ಅಕ್ರಮ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ಬಿ ನಾಗೇಂದ್ರ ಅವರನ್ನು ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಬಂಧಿಸಿದ್ದಾರೆ. ಜುಲೈ 18ರವರೆಗೂ ನಾಗೇಂದ್ರ ಅವರನ್ನು ಇಡಿ ಕಸ್ಟಡಿಗೆ ನೀಡಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರು ಆದೇಶಿಸಿದ್ದಾರೆ. ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿನ ಅಕ್ರಮ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ಬಿ ನಾಗೇಂದ್ರ ಅವರನ್ನು ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಬಂಧಿಸಿದ್ದಾರೆ. ಜುಲೈ 18ರವರೆಗೂ ನಾಗೇಂದ್ರ ಅವರನ್ನು ಇಡಿ ಕಸ್ಟಡಿಗೆ ನೀಡಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರು ಆದೇಶಿಸಿದ್ದಾರೆ. ಶುಕ್ರವಾರ ಮುಂಜಾನೆ ಡಾಲರ್ಸ್ ಕಾಲೋನಿಯಲ್ಲಿರುವ ನಾಗೇಂದ್ರ ಅವರ ನಿವಾಸದಿಂದ ಅವರನ್ನು ವಶಕ್ಕೆ ಪಡೆದಿದ್ದ ಇಡಿ ಅಧಿಕಾರಿಗಳು ವಿಚಾರಣೆ ನಡೆಸಿದರು. ತಡರಾತ್ರಿ ನಾಗೇಂದ್ರ ಅವರನ್ನು ಕಚೇರಿಯಲ್ಲಿ ಇರಿಸಿಕೊಂಡ ಅಧಿಕಾರಿಗಳು ಇಂದು ಮುಂಜಾನೆ ಅವರನ್ನು ವೈದ್ಯಕೀಯ ತಪಾಸಣೆಗೊಳಪಡಿಸಿ ನಂತರ ಸಂಪಿಗೆಹಳ್ಳಿಯಲ್ಲಿರುವ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದರು. ಈ ವೇಳೆ ಹೆಚ್ಚಿನ ವಿಚಾರಣೆಗಾಗಿ ನಾಗೇಂದ್ರ ಅವರನ್ನು 14 ದಿನಗಳ ಕಾಲ ವಶಕ್ಕೆ ನೀಡುವಂತೆ ಇಡಿ ಅಧಿಕಾರಿಗಳು ಮನವಿ ಸಲ್ಲಿಸಿದರು. ಆದರೆ ನ್ಯಾಯಾಧೀಶರು ಜುಲೈ 18ರವರೆಗೆ ನಾಗೇಂದ್ರ ಅವರನ್ನು ಇಡಿ ವಶಕ್ಕೆ ನೀಡಿ ಆದೇಶಿಸಿದ್ದಾರೆ. ಇನ್ನು ಕಸ್ಟಡಿಗೆ ಪಡೆದ ಬಳಿಕ ಶಾಂತಿನಗರದ ಇಡಿ ಕಚೇರಿ ಬಳಿ ಕರೆತಂದಾಗ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ಮಾಜಿ ಸಚಿವ ಬಿ ನಾಗೇಂದ್ರ, ನಿಗಮದಲ್ಲಿನ ಅಕ್ರಮದಲ್ಲಿ ನನ್ನ ಪಾತ್ರವಿಲ್ಲ, ಇಡಿ ಅಧಿಕಾರಿಗಳು ನನ್ನನ್ನು ಯಾಕೆ ಬಂಧಿಸಿದ್ದಾರೆ ನನಗೆ ಗೊತ್ತಿಲ್ಲ, ತನಗೂ ವಾಲ್ಮೀಕಿ ನಿಗಮದ ಅಕ್ರಮಕ್ಕೂ ಸಂಬಂಧವಿಲ್ಲ ಎಂದು ತಿಳಿಸಿದ್ದಾರೆ. ಕೊರಟಗೆರೆ ತಾಲೂಕಿನ ಸಿದ್ದರಬೆಟ್ಟ ರೋಟರಿ ಕ್ಲಬ್ ಹಾಗೂ ಫ್ಯೂಚರ್ ಫೌಂಡೇಶನ್ ಇಂಡಿಯಾ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲೆಂದು 20 ವರ್ಷಗಳಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಇನ್ನಿತರ ವಸ್ತುಗಳನ್ನು ವಿತರಣೆ ಮಾಡಲಾಯಿತು. ಕೊರಟಗೆರೆ ತಾಲೂಕಿನ ಸಿದ್ದರಬೆಟ್ಟ ರೋಟರಿ ಕ್ಲಬ್ ಹಾಗೂ ಫ್ಯೂಚರ್ ಫೌಂಡೇಶನ್ ಇಂಡಿಯಾ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲೆಂದು 20 ವರ್ಷಗಳಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಇನ್ನಿತರ ವಸ್ತುಗಳು ವಿತರಣೆ ಮಾಡಲಾಗುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊರಟಗೆರೆ ತಾಲೂಕಿನ ಬೋಡಬಂಡೇನಹಳ್ಳಿ, ಪಾತಗನಹಳ್ಳಿ, ಅಂಚಿಹಳ್ಳಿ, ಅಕ್ಕಿರಾಂಪುರದ ಸರ್ಕಾರಿ ಶಾಲೆಯ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಪೆನ್, ಪೆನ್ಸಿಲ್ ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಸಿದ್ದರಬೆಟ್ಟ ರೋಟರಿ ಸಂಸ್ಥೆ ಹಾಗೂ ಫ್ಯೂಚರ್ ಫೌಂಡೇಶನ್ ಇಂಡಿಯಾದ ಮುಖ್ಯ ಉದ್ದೇಶ ಗ್ರಾಮೀಣ ಭಾಗದ ಪ್ರತಿಭೆಗಳು ಉತ್ತಮ ಭವಿಷ್ಯವನ್ನು ಹೊಂದಬೇಕು ಎನ್ನುವುದಷ್ಟೇ ನಮ್ಮ ಉದ್ದೇಶ ಎಂದು ರೋಟರಿ ಕ್ಲಬ್ ಸದಸ್ಯ ಬಾಲಾಜಿ ಟೆಕ್ಸ್ಟೈಲ್ ದರ್ಶನ್ ತಿಳಿಸಿದರು. ಪ್ರತಿ ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳಿಗೂ ನೋಟ್ಬುಕ್, ಪೆನ್ಸಿಲ್, ಪೆನ್, ಜಾಮಿಟ್ರಿ ಸೇರಿದಂತೆ ಕೆಲವು ಶಾಲೆಗಳಿಗೆ ಲ್ಯಾಪ್ಟಾಪ್, ಟ್ಯೂಬ್, ಆಟದ ಸಾಮಗ್ರಿಗಳು ಸೇರಿದಂತೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ವಸ್ತುಗಳನ್ನು ಪ್ರತಿ ವರ್ಷ ಶಾಲಾ ಆರಂಭದ ತಿಂಗಳಲ್ಲಿ ವಿತರಣೆ ಮಾಡಲಾಯಿತು. ಸಿದ್ದರಬೆಟ್ಟ ರೋಟರಿ ಕ್ಲಬ್ ಹಾಗೂ ಫ್ಯೂಚರ್ ಫೌಂಡೇಶನ್ ಇಂಡಿಯಾ ಸದಸ್ಯರಾದ ರಾಮು, ರಮೇಶ್, ಮಂಜುನಾಥ್, ಬಾಬು ಬಾದ್ರಿ, ಸಚಿನ್, ಮಧು, ರಾಜು, ಬಾಲಾಜಿ ಟೆಕ್ಸ್ಟೈಲ್, ಬಾಲಾಜಿ ದರ್ಶನ್, ರೀತು ಸೇರಿದಂತೆ ಇನ್ನಿತರ ಸದಸ್ಯರು ಸದಾ ಜೊತೆಯಾಗಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗಿದ್ದಾರೆ ಎಂದು ಬೋಡಬಂಡನಹಳ್ಳಿಯ ಸರ್ಕಾರಿ ಶಾಲಾ ಶಿಕ್ಷಕರು ತಿಳಿಸಿದರು.
ನಾವು ಪ್ರತಿ ವರ್ಷ ನಿಮ್ಮನ್ನ ಮರೀದಂಗೆ ನಿಮ್ಮ ಸ್ಕೂಲಿಗೆ ಬರ್ತಾ ಇದೀವಿ. ಜ್ಞಾಪಕ ಇದೆಯಾ? ಹಾಂ, ಏನಕ್ಕೆ ಬರ್ತಾ ಇದೀವಿ ಹೇಳಿ? ನೀವು ಚೆನ್ನಾಗಿ ಓದಬೇಕು, ನೀವು ಮುಂದೆ ಬರಬೇಕು, ಎಲ್ಲರೂ ಚೆನ್ನಾಗಿ ಸ್ಕೋರ್ ಮಾಡಬೇಕು. ಗೌರ್ಮೆಂಟ್ ಮಕ್ಕಳು ಯಾವ ಪ್ರೈವೇಟ್ ಸ್ಕೂಲ್ಗೂ ಕಡಿಮೆ ಇಲ್ಲ ಅಂತೇಳಿ ನಿಮ್ಗೆ ಹೆಲ್ಪ್ ಮಾಡಕ್ಕೆ ಬರ್ತಾ ಇದ್ದೀವಿ, ಕರೆಕ್ಟಾ? ಎಲ್ಲ ಚೆನ್ನಾಗಿ ಓದಿ. ನಿಮ್ಮ ತಂದೆ ತಾಯಿ ಎಲ್ಲ ಕಷ್ಟ ಬೀಳ್ತಾ ಇರ್ತಾರೆ. ಮನೇಲಿ ಎಷ್ಟು ಕಷ್ಟ ಬೀಳ್ತದೆ ಗೊತ್ತಿರಲ್ಲ. ನೀವು ಸ್ಕೂಲಲ್ಲಿ ಆಟ ಆಡ್ಕೊಂಡು ಚೆನ್ನಾಗಿ ಓದ್ಲಿ ಅಂತ ಕಳಿಸ್ತಾರಲ್ವಾ? ಅವ್ರು ಕೂಲಿ ಮಾಡ್ತಾರೆ, ಹತ್ತತ್ತು ರೂಪಾಯಿ ಕೂಡಿ ಇಡ್ತಾರೆ, ಒಳ್ಳೆ ಬಟ್ಟೆ ಕೊಡಿಸ್ತಾರೆ ನಿಮಗೆ ಅಲ್ವಾ? ನೀವೇನ್ ಮಾಡ್ಬೇಕು? ಓದ್ಬೇಕಷ್ಟೇ. ಓದೋದು ಆಟ ಆಡೋದು ಅಷ್ಟೇ ನಿಮ್ ಕೆಲಸ. ನಿಮ್ಮೆಲ್ಲ ಮಕ್ಕಳ ತಂದೆ ತಾಯಿ ನೋಡ್ಕೊಂತಾರೆ. ಇಲ್ಲಿ ವಿದ್ಯಾಭ್ಯಾಸ ಮಾಡಕ್ ಟೀಚರ್ಸ್ ಇದ್ದಾರೆ, ನಿಮ್ಗೆ ಸಹಾಯ ಮಾಡಕ್ ನಮ್ ಗೆಳೆಯರಿದ್ದಾರೆ. ಎಲ್ಲಾರು ಬಂದು ನಿಮ್ಗೆ ಹೆಲ್ಪ್ ಮಾಡ್ತೀವಿ. ನೀವೇನ್ ಮಾಡ್ಬೇಕು? ಫಸ್ಟ್ ಕ್ಲಾಸ್ ಮಾಡ್ಬೇಕಷ್ಟೇ. ಪಾಸ್ ಆಗಿ ನಮ್ ತರನೇ ಈ ತರ ಬುಕ್ಸ್ ನೀವು ಓದ್ರೆ ಊರ ಮರಿಬೇಡಿ, ಸ್ಕೂಲ್ ಮರಿಬೇಡಿ. ನೀವು ಇಲ್ಲೇ ಬಂದು ನಿಮ್ಮ ಮಕ್ಳಿಗೆ ಕೊಡ್ಬೇಕು ಬುಕ್ಗಳು, ಅರ್ಥ ಆಯ್ತಾ? ಎಲ್ಲ ಚೆನ್ನಾಗಿ ಓದ್ಬೇಕಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಪಾವಗಡ ತಾಲೂಕಿನಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ವಿವಿಧ ಗ್ರಾಮಗಳ ಹಾಗೂ ಪಟ್ಟಣಕ್ಕೆ ಸುಮಾರು 2.5 ಕೋಟಿ ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಗುದ್ದಲಿ ಪೂಜೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶಾಸಕ ಎಚ್ಬಿ ವೆಂಕಟೇಶ್ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಗುದ್ದಲಿ ಪೂಜೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಿದರು. ಪಾವಗಡ ತಾಲೂಕಿನಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ವಿವಿಧ ಗ್ರಾಮಗಳು ಹಾಗೂ ಪಟ್ಟಣಕ್ಕೆ ಸುಮಾರು 2.5 ಕೋಟಿ ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಯ ಗುದ್ದಲಿ ಪೂಜೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶಾಸಕ ಎಚ್ಬಿ ವೆಂಕಟೇಶ್ ಗುದ್ದಲಿ ಪೂಜೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಸುಮಾರು 2.50 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕಟ್ಟಡವನ್ನು ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮತ್ತು ಶಾಸಕರಾದ ಎಚ್ವಿ ವೆಂಕಟೇಶ್ ಉದ್ಘಾಟಿಸಿ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುದೇಶ್ ಬಾಬು, ಸಮಾಜ ಸೇವಕರಾದ ನಾನಿ, ಪುರಸಭೆ ಮಾಜಿ ಅಧ್ಯಕ್ಷರಾದ ಶಂಕರ್ ರೆಡ್ಡಿ, ಪುರಸಭೆ ಸದಸ್ಯರುಗಳಾದ ರಾಜೇಶ್ ರವಿ, ರಿಜ್ವಾನ್ ಉಲ್ಲಾ, ಚಂದ್ರದಾಸ್, ಪ್ರಮೋದ್, ಶಾಬಾಬು ಸಾಗರ್ ಸೇರಿದಂತೆ ಮುಖಂಡರು ಹಾಜರಿದ್ದರು.
ಮಂದಿರಿದ್ದಂಥ ಕಾಲದಲ್ಲಿ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂದುಕೊಂಡು ಸುಮಾರು ಹಾಸ್ಟೆಲ್ಗಳ ಮಂಜೂರು ಮಾಡಿದರು. ಇದು 2.5 ಕೋಟಿ ವೆಚ್ಚದಲ್ಲಿ BCM hostel, ಒಂದು 22 ಕೋಟಿ ವೆಚ್ಚ ಕಡವೆನಹಳ್ಳಿ ಕೂಡ ಮಂಜೂರು ಮಾಡಿಸಿ ಇವಾಗ ಅದು ಉದ್ಘಾಟನೆ ಹಂತದಲ್ಲಿದೆ. ಒಂದು ಡಿಗ್ರಿ ಕಾಲೇಜ್ ಕೂಡ ಅದು ಕೆಲಸ ಆಗಿದೆ. ಅದು ಶೀಘ್ರ ಆಗಿ ಕಡೆ ಮಾಡಬೇಕು, ಬಿಲ್ಡಿಂಗ್ಗಳನ್ನು ಹೆಚ್ಚಿನ ಒತ್ತು ವಿದ್ಯಾಭ್ಯಾಸ ಕೊಡುವ ದೃಷ್ಟಿಯಿಂದ ಹಳ್ಳಿಯಲ್ಲಿ ಕೂಡ ಇವತ್ತೊಂದು ಹಾಸ್ಟೆಲ್ BCM college high school ಕೂಡ ಇದೆ. ಅಲ್ಲಿ ಕೂಡ ನಾನು ಗ್ರಾಮೀಣ ಪ್ರದೇಶದಲ್ಲಿದ್ದ ಸಂದರ್ಭದಲ್ಲಿ ಹೆಚ್ಚಿನ ಹಾಸ್ಟೆಲ್ಗಳನ್ನು ಮಂಜೂರು ಮಾಡಿಸಿ, ಯಾಕೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಡ ಮಕ್ಕಳ ವಿದ್ಯಾರ್ಥಿಗೆ ಅನುಕೂಲ ಆಗಲಿ ಅಂತ ಇವತ್ತು.
ರೇಷ್ಮೆ ನಗರಿ ರಾಮನಗರ ಜಿಲ್ಲೆಗೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ಮರುನಾಮಕರಣ ಮಾಡುವ ವಿಚಾರವಾಗಿ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು, ಇದು ಸಮಂಜಸವಲ್ಲ ಎಂದು ತಿಳಿಸಿದ್ದಾರೆ. ರೇಷ್ಮೆ ನಗರಿ ರಾಮನಗರ ಜಿಲ್ಲೆಗೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ಮರುನಾಮಕರಣ ಮಾಡುವ ವಿಚಾರವಾಗಿ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು, ಇದು ಸಮಂಜಸವಲ್ಲ ಎಂದು ತಿಳಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿರುವ ಮಂಜುನಾಥ್, ಯಾವುದೇ ಕಾರಣಕ್ಕೂ ರಾಮನಗರ ಬೆಂಗಳೂರಿಗೆ ಸೇರಬಾರದು. ಹೀಗೆ ಆದರೆ ಮುಂದೊಂದು ದಿನ ಕೋಲಾರವನ್ನು ಬೆಂಗಳೂರು ಪೂರ್ವಕ್ಕೆ ಸೇರಿಸುವಂತೆ ಪ್ರಸ್ತಾಪ ಬರುತ್ತದೆ. ಚಿಕ್ಕಬಳ್ಳಾಪುರವನ್ನು ಬೆಂಗಳೂರು ಉತ್ತರಕ್ಕೂ ಹಾಗೂ ಸುತ್ತಮುತ್ತಲ ಜಿಲ್ಲೆಗಳನ್ನು ನಗರಕ್ಕೆ ಸೇರಿಸುವಂತೆ ಪ್ರಸ್ತಾವನೆಗಳು ಬರುತ್ತವೆ. ಹೀಗಾಗಿ ಇದೊಂದು ಅವೈಜ್ಞಾನಿಕ ಯೋಜನೆ ಎಂದು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ರಾಮನಗರಕ್ಕೆ ಐತಿಹಾಸಿಕ, ಪೌರಾಣಿಕ, ಧಾರ್ಮಿಕ ಹಾಗೂ ಇತಿಹಾಸದ ಭಾವನೆಗಳಿವೆ. ಕ್ಲೋಸ್ಪೇಟೆಗೆ ರಾಮನಗರ ಎಂದು ನಾಮಕರಣ ಮಾಡಿದವರು ಮಾಜಿ ಮುಖ್ಯಮಂತ್ರಿಗಳಾದ ಕೆಂಗಲ್ ಹನುಮಂತಯ್ಯನವರು. ಧಾರ್ಮಿಕ ಗುರುಗಳಾದ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು, ಶ್ರೀ ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಇದೇ ರಾಮನಗರ ಜಿಲ್ಲೆಯವರು ಎಂದು ಮಂಜುನಾಥ್ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಪೌರಾಯುಕ್ತ ರುದ್ರೇಶ್ ಪ್ರಾಮಾಣಿಕ ಸೇವೆ ಮಾಡಿದ್ದಾರೆ, ಬಡವರ ಪರ ಇದ್ದಾರೆ ಎಂದು ಶಿರಾ ನಗರಸಭೆ ಕೆಲ ಸದಸ್ಯರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅನರ್ಹವಾಗಿರುವ ನಗರಸಭಾ ಸದಸ್ಯ ರವಿಶಂಕರ್ ಶಿರಾ ನಗರಸಭೆ ಪೌರಾಯುಕ್ತರ ಮೇಲೆ ಮಾಡಿರುವ ಆರೋಪದ ವಿರುದ್ಧ ಶಿರಾ ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ದಾಖಲೆಗಳ ಸಮೇತ ನಗರಸಭೆ ಕೆಲ ಸದಸ್ಯರು ಪ್ರತ್ಯುತ್ತರ ನೀಡಿದ್ದಾರೆ. ಪೌರಾಯುಕ್ತ ರುದ್ರೇಶ್ ಪ್ರಾಮಾಣಿಕ ಸೇವೆ ಮಾಡಿದ್ದಾರೆ, ಬಡವರ ಪರ ಇದ್ದಾರೆ ಎಂದು ಶಿರಾ ನಗರಸಭಾ ಕೆಲ ಸದಸ್ಯರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಅನರ್ಹವಾಗಿರುವ ನಗರಸಭಾ ಸದಸ್ಯ ರವಿಶಂಕರ್ ಶಿರಾ ನಗರಸಭೆ ಪೌರಾಯುಕ್ತರ ಮೇಲೆ ಮಾಡಿರುವ ಆರೋಪದ ವಿರುದ್ಧ ಶಿರಾನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ದಾಖಲೆ ಸಮೇತ ನಗರಸಭೆ ಕೆಲ ಸದಸ್ಯರು ಪ್ರತ್ಯುತ್ತರ ನೀಡಿದ್ದಾರೆ. ನಗರಸಭಾ ಸದಸ್ಯ ಅಜಯ್ ಕುಮಾರ್ ಮಾತನಾಡಿ, ಶಿರಾ ನಗರಸಭಾ ಪೌರಾಯುಕ್ತರ ಮೇಲೆ ಮಾಜಿ ನಗರಸಭಾ ಸದಸ್ಯ ರವಿಶಂಕರ್ ಅವರು ಮಾಡಿರುವ ಆರೋಪ ನಿರಾಧಾರವಾಗಿದೆ. 2016ರಿಂದಲೇ ಈ ಖಾತೆ ಮಾಡಲು ಆದೇಶವಿದ್ದರೂ ಪ್ರಭಾವಿಗಳ ಒತ್ತಡದಿಂದ ಅಂದಿನಿಂದ ಈ ಖಾತೆಯನ್ನು ಆಗ ಇದ್ದಂತಹ ಪೌರಾಯುಕ್ತರುಗಳು ಮಾಡಿರಲಿಲ್ಲ. ಆದರೆ ಈಗ ಬಂದಿರುವ ಪೌರಾಯುಕ್ತ ರುದ್ರೇಶ್ ಅವರು 6 ತಿಂಗಳಲ್ಲಿಯೇ 4,000 ಈ ಖಾತೆ ಮಾಡಿಸಿದ್ದಾರೆ. 5 ಕೋಟಿ ಕಂದಾಯ ವಸೂಲಿ ಮಾಡಿ ಆದಾಯ ಹೆಚ್ಚಿಸಿದ್ದಾರೆ. ನಗರದಲ್ಲಿ ಹೂಳು ತುಂಬಿದ್ದ ಚರಂಡಿಗಳನ್ನು ಸ್ವಚ್ಛಗೊಳಿಸಿದ್ದಾರೆ ಎಂದು ತಿಳಿಸಿದರು. ಅಬ್ದುಲ್ಲಾ ಖಾನ್, ಲಕ್ಷ್ಮೀಕಾಂತ್, ಕೃಷ್ಣಪ್ಪ ಇದೇ ವೇಳೆ ಪ್ರತಿಕ್ರಿಯಿಸಿದರು. ಒಟ್ಟಾರೆಯಾಗಿ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಶಿರಾ ನಗರಸಭೆಯಲ್ಲಿ ಸುಮಾರು 26,000 ಇ ಖಾತೆ ಬಾಕಿ. ರುದ್ರೇಶ್ ಅವರು ಬಂದ 6 ತಿಂಗಳಲ್ಲಿ 4,000 ಇ ಖಾತೆ ಮಾಡಿಸಿದ್ದಾರೆ. ಯಾವುದೇ ಕೆಲಸವಾಗಲಿ ಖುದ್ದು ನಿಂತು ಕೆಲಸ ಮಾಡಿಸುತ್ತಾರೆ. ಇಂತಹ ಉತ್ತಮ ಅಧಿಕಾರಿಗೆ ನಾವು ಬೆಂಬಲ ಕೊಡಬೇಕು. ಶಿರಾ ಅಭಿವೃದ್ಧಿಗೆ ನಾವು ಕೈಜೋಡಿಸಬೇಕು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ನಗರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಶಂಕರ್, ಸದಸ್ಯರಾದ ಜೆಶಿನ್ ಮೊಹಮ್ಮದ್, ಇಶಾದ್ ಪಾಷಾ, ಮುಖಂಡರಾದ ನಸ್ರುತುಲ್ಲಾ ಖಾನ್, ಖಾದರ್, ಮಜಾರ್ ಖಾನ್, ಭಾನುಪ್ರಕಾಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಆಕ್ಟಲ್ಲಿ ಬರುತ್ತೆ ಅಂತ ಗೊತ್ತಿದ್ದು ನಿನ್ನೆಯ ದಿನ ನಮ್ಮ ರವಿಕುಮಾರ್ ಅವರು ಮಾಜಿ ನಗರಸಭಾ ಸದಸ್ಯರು ಅನ್ನೋದಕ್ಕಿಂತ ವಜಾಗೊಂಡಂಥ ಸದಸ್ಯರು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಪರಿಶಿಷ್ಟ ಜಾತಿಯ ಮಾದಿಗ ಸಮಾಜಕ್ಕೆ ಸೇರಿದ ರಂಗಯ್ಯ ಬಿನ್ ಲಿಂಗಯ್ಯ ನವರಿಗೆ ಕಲ್ಕೋಟೆ ಸರ್ವೆ ನಂಬರ್ 216ರಲ್ಲಿ ಜಮೀನು ಮಂಜೂರಾಗಿರುತ್ತೆ. ಆ ಜಮೀನನ್ನು ಬುಕ್ಕಾಪಟ್ಟಣ ಹೋಬಳಿ ಪಚ್ಚೇಗೌಡನ ಮಗ ರಂಗಸ್ವಾಮಿ ಅವ್ರಿಗೆ ಹಂಗಾಮಿಯಾಗಿ ಒತ್ತೆ ಇಟ್ಟಿರ್ತಾರೆ. ಆ ಒತ್ತೆ ಇಟ್ಟಂಥ ಜಮೀನ ಆ ಮೂಲ ರಂಗಯ್ಯನ ಮಕ್ಕಳು ಪಚ್ಚೇಗೌಡನ್ನ ಕೇಳಕ್ಕೆ ಹೋದಾಗ ಅವರು ಮೂಲ ಮಂಜೂರು ಜಾತಿದ ಹೋದರೆ ಜಮೀನು ವಾಪಸ್ ಕೊಡಲ್ಲ. ಅವರೇನು ಮಾಡ್ತಾರೆ, ಮೂಲ ಮಂಜೂರುದಾರರು ಪರಿಶಿಷ್ಟ ಜಾತಿಯವರು ವಾಪಸ್ ಕೇಳ್ತಾರೆ ಅಂತ ಗೊತ್ತಾಗಿ ಆ ಜಮೀನನ್ನು ಕಣೇಕಲ್ಲಪ್ಪಂಗೆ ಮಾರಾಟ ಮಾಡ್ತಾರೆ. ಕಣೇಕಲ್ಲಪ್ಪನೇ ಮಾಡ್ತಾರೆ, ಇದು SC ಜಮೀನು, ಇವತ್ತಲ್ಲ ನಾಳೆ ವಾಪಸ್ ಕೊಡಲೇಬೇಕಾಗುತ್ತೆ ಅಂತ ಹೇಳಿ ಮಾನ್ಯ ಶಿವಕುಮಾರ್ ಅವ್ರಿಗೆ ಅದನ್ನು ಮತ್ತೆ ವಾಪಸ್ ಮಾರಾಟ ಮಾಡ್ತಾರೆ. ಶಿವಕುಮಾರ್ ಕಡೆಯಿಂದ ಈಗ ಅಲ್ಲಿ ನಮ್ಮ ನಗರಸಭಾ ಅಧ್ಯಕ್ಷರಾದಂಥ ಪೂಜಾ ಪೆದ್ರಾಜ್ ಅವರ ತಂದೆ ಪೆದ್ರಾಜ್ ಅವರು ತುಮಕೂರು ಜಿಲ್ಲೆಯ ಅತ್ಯಂತ ಬಲಿಷ್ಠ ರಿಯಲ್ ಎಸ್ಟೇಟ್ ಉದ್ಯಮಿ ಆಗಿದ್ದು, ಪರಿಶಿಷ್ಟ ಜಾತಿಗೆ ಸೇರಿದ ರಂಗಯ್ಯ ಬಿನ್ ಲಿಂಗಯ್ಯನವರ ಜಮೀನನ್ನ PTL ಆಕ್ಟಲ್ಲಿ ಬರುತ್ತೆ ಅಂತ ಗೊತ್ತಿದ್ದನು ಈಗಾಗಲೇ ಮಧುಗಿರಿ ಉಪವಿಭಾಗಾಧಿಕಾರಿ ಕಾರ್ಯಾಲಯದಲ್ಲಿ PTCL SR 2 2009 10ನೇ ಸಾಲಿನಲ್ಲಿ ಈ ಪ್ರಕರಣ ದಾಖಲಾಗಿದೆ. PTCL ಆಕ್ಟಲ್ಲಿ ಈ ಜಮೀನನ್ನ ನಮಗೆ ಬಿಡಿಸ್ಕೊಡಿ ಅಂತೇಳಿ ರಂಗಯ್ಯನ ಕುಟುಂಬದವರು, ಪರಿಶಿಷ್ಟ ಜಾತಿಯವರು ಮಧುಗಿರಿ ಉಪವಿಭಾಗದ ಕಚೇರಿಯಲ್ಲಿ ಕೇಸ್ ದಾಖಲು ಮಾಡಿದ್ದಾರೆ.
ಬರೋದು ಸತ್ಯ ಗೊತ್ತಾಗ್ಬೇಕಲ್ಲ. ಏನೇ ಆಮೇಲೆ ನಿನ್ನೆ ರಾತ್ರಿ ಹೋಗಿ ಕಮಿಷನರು ಫಾಗಿಂಗ್ ಮಿಷಿನ್ ರೆಡಿ ಮಾಡಿಸ್ತಾ ಇದ್ರಂತ, 6:30 7 ಗಂಟೆ ಇರ್ಬೇಕು. ಅವ್ರಿಗೋಗಿ ಏ ಇಷ್ಟೊತ್ತಿಗೆ ಯಾಕೆ ಇಲ್ಲಿದ್ಯಾ, ಯಾರೋ ಒಬ್ರು ಮಾಧ್ಯಮದವ್ರು ಕರ್ಕೊಂಡೋಗಿ ನೀನ್ ಯಾರು ಇರೋ ಇಷ್ಟೊತ್ತಿಗೆ ಇರೋದು, ಆತರ ಧಮಕಿ ಆಗ್ತೀಯ ಅಂತೆ. ಯಾಕೆ ಆಗ್ತೀಯ ಧಮಕಿ? 24x7 ಅವ್ರು ಯಾವಾಗ ಬೇಕಾದ್ರೂ ನಗರಸಭೆ ಕಮಿಷನರ್ ಎಲ್ಲಿ ಬೇಕಾದ್ರೂ ಇರ್ಬೋದು, ಅವ್ರ ಅಧಿಕಾರ ಇರುತ್ತೆ. ಈಗ ನಾವು ಬೆಂಕಿ ಬಿದ್ದೈತೆ ಅಂದ್ರೆ ಟೌನ್ ಅಲ್ಲಿ ನಾನ್ ಬರ್ತೀನಿ, ಅವ್ರು ಬರೋದು, ವಾರ್ಡಿನ ಸದಸ್ಯರು ಬರ್ಬೇಕು, ಕಮಿಷನರ್ ಬರ್ಬೇಕು, ಮೇನ್ ಆಗಿ DC ಬರ್ಬೇಕು. ಅವ್ರು 24 ಗಂಟೆ ಕೆಲಸ ಮಾಡ್ಬೇಕ್ರಿ. ನನ್ನ ಸಂಜೆ ಹೋಗಿ ನಗರಸಭೆಯಲ್ಲಿ ನೀನ್ ಗಲಾಟೆ ಮಾಡ್ತೀಯಂತೆ. ಏನ್ ತಿಳ್ಕೊಂಡ್ಬಿಟ್ಟಿದ್ಯಾ? ಹಿಟ್ಲರ್ ಇಲ್ಲಪ್ಪ ನೀನೇನು, ನಾವು ಎಲ್ಲ ಇದ್ದೀವಿ, ಸದಸ್ಯರುಗಳು ಇದ್ದೀವಿ, ನಗರಸಭೆಯಲ್ಲಿ ನಾವು ಇದ್ದೀವಿ. ನಿನ್ನಿಂದೆ ಯಾರ್ಯಾರು ಇದಾರೆ ಅಂತ ನಮಗೆ ಗೊತ್ತಿದೆ. ನಾಳೆ ಅವ್ರು PTC ಅಲ್ಲಿ ಇದು ಬರ್ಲಿ, ಪ್ರೆಸ್ ಮೀಟ್ ಮಾಡ್ಲಿ. ಏನೋ ಒಬ್ರು ಫೋನ್ ಮಾಡಿ ಯಾರೋ ನಮ್ಮ ROಗೆ ಮತ್ತೆ ಕಮಿಷನರ್ಗೆಲ್ಲ ಧಮಕಿ ಹಾಕಿದ್ರೆ ಆಡಿಯೋಗಳು ನಾವು ಬಿಡ್ಬೋದು, ನಿಮ್ ತರ ನಾವು ಆಡಿಯೋಗಳು ವಿಡಿಯೋಗಳು ಬಿಟ್ರೆ ಅಸಹ್ಯ ಆಗುತ್ತೆ. ನೀವು ಅಸಹ್ಯ ಮಾಡ್ತೀರಂತ ನಾವು ಅಸಹ್ಯ ಮಾಡಕ್ ರೆಡಿ ಇಲ್ಲ. ಏನೋ ಕೊಲೆ ಮಾಡ್ಬಿಡ್ತೀವಿ, ನಿನ್ ಟ್ರಾನ್ಸ್ಫರ್ ಆಗೋ, ನೀನ್ ಹೆಂಗಿರ್ತೀಯ ನಾನ್ ನೋಡ್ತೀನಿ. ಏನ್ರಿ MLA ಇದಾರೆ.
ಇಲ್ಲೇನಾಗ್ತಾ ಐತೆ ಅಂದರೆ, ಇವಾಗ ರವಿಶಂಕರ್ ಆರೋಪ ಮಾಡಿದ್ದಾರೆ ನಮ್ಮ ನಗರಸಭೆ ಬಗ್ಗೆ, ಕೆಲವು ಕಮಿಷನರ್ ಬಗ್ಗೆ, ಕೌನ್ಸಿಲರ್ಸ್ ಬಗ್ಗೆ ನೇರವಾಗಿ ಆರೋಪ ಮಾಡಿದ್ದಾರೆ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಆರೋಪ ಇವಾಗ ನಾನು ಆತನ ಮೇಲೆ ಕೇಸ್ ಹಾಕ್ತೆ, ನಾವು ಕಾನೂನು ಹೋರಾಟ ಮಾಡಿದ್ದೀವಿ, ಗೆದ್ದಿದ್ದೀವಿ. ಇವತ್ತು ನಾವೇನು ಮಾಡ್ಬೇಕಾದ್ರೂ ಕಾನೂನು ಹೋರಾಟ ಮಾಡ್ಕೊಂಡೆ ಬಂದಿದ್ದೀವಿ ನಾವು ಮೊದಲಿಂದ. ನಾನು ಹೇಳೋದು, ನಾವೇನೇ ಮಾಡ್ಬೇಕಾದ್ರೆ ಆಧಾರರಹಿತವಾಗಿ ಕಾನೂನು ಬಾಹಿರವಾಗಿ ನಾವು ಮಾಡಬಾರ್ದು. ನನ್ನ ಪ್ರಶ್ನೆ ಇಷ್ಟೇ. ಈಗ ಈ ನಮ್ಮ ರಾಜೇಶ್ವರಿ ಮೇಡಮ್ ಅವರು ನಮಗೊಂದು ಅರ್ಜಿ, ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ದೀವಿ, ಏನು ಅದಕ್ಕೆ ಅನ್ನೋದು ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನು. ಇವಾಗ ಅನಂತಣ್ಣರೇ ಸರ್, ಇವಾಗ ಇಲ್ಲೇನಾಗುತ್ತೆ ನೋಡಿ, ಇಲ್ಲಿ ಈಗ ಮೊನ್ನೆ ಒಂದು ವಿಷಯ 9ನೇ ತಾರೀಕು ನಡೆದಿರೋ ಮೀಟಿಂಗಲ್ಲಿ ಒಂದು ಸಬ್ಜೆಕ್ಟ್ ಕೊಡ್ತಾರೆ ಅಂಜಿನಪ್ಪನವರು. ಏನಂತ ಅಂದರೆ, ಅಲ್ಲಿಂದ ಶುರು ಮಾಡ್ತೀನಿ. ಏನು ಅಂತ ಏನು ಕೊಡ್ತಾರೆ, ವಾರ್ಡ್ ನಂಬರ್ 5ರ ಸದಸ್ಯ ಅಂಜಿನಪ್ಪನವರು ಮನವಿ ನೀಡಿ ವಾರ್ಡ್ ನಂಬರ್ 25ರ ಖಾಸಗಿ ಬಸ್ ಸ್ಟ್ಯಾಂಡ್ ಹಿಂಭಾಗ ಕೋಳಿ ಅಂಗಡಿ ಜಾಗವನ್ನು ಸರ್ವೆ ಮಾಡಿ ಖಾಸಗಿ ಜಾಗವನ್ನು ಖಾಸಗಿಯವರಿಗೆ ಬಿಟ್ಟುಕೊಟ್ಟು ನಗರಸಭೆಗೆ ಬರಬೇಕಾದ ಆಸ್ತಿಯನ್ನು ನಗರಸಭೆಗೆ ಹದ್ದುಬಸ್ತು ಮಾಡಿಕೊಳ್ಳುವ ಬಗ್ಗೆ ಅಂತ ಹೇಳಿ ಒಂದು ಸಬ್ಜೆಕ್ಟ್ ಕೊಡ್ತಾರಣ್ಣ. ಇದ್ರ ಬಗ್ಗೆ ನಾನು ಏನು ಹೇಳ್ತೀನಿ ನಿಮಗೆ ಅಂದರೆ, ಇಲ್ಲಿ ठराವು ಪುಸ್ತಕ ಐತೆ, ಏನು ಮುನ್ಸಿಪಲ್ ಕರ್ನಾಟಕ ಪೌರಸಭೆಗಳ ವ್ಯವಹಾರಗಳ ಕಾರ್ಯಕ್ರಮ ಹಾಗೂ ನಡತೆ ನಿಯಮಗಳು ಅಂತ ಇಲ್ಲಿ ಒಂದು ಆಕ್ಟ್ ಇದೆ. ಮುನ್ಸಿಪಲ್ ಆಕ್ಟ್ ಅಲ್ಲಿ ठराವು ನಡತೆಗಳು ರೆಸೊಲ್ಯೂಷನ್ ಮಾಡಬೇಕಾದ್ರೆ ಏನು ನಿಯಮಗಳು, ನಿಬಂಧನೆಗಳು, ಒಂದು ಪ್ರಾಥಮಿಕ ಅರಿವು, ಜ್ಞಾನ ಎಲ್ಲ ಇಲ್ಲಿದೆ. ಇದೇನು ಅಂತ ಅಂದ್ರೆ ಇದರಲ್ಲಿ 32ರಲ್ಲಿ ಷರತ್ತು ಏನ್ ಹೇಳ್ತಾನೆ, ನ್ಯಾಯಾಲಯದಲ್ಲಿ ತೀರ್ಮಾನವಾಗದೆ ಬಾಕಿ ಇರುವ ಯಾವುದೇ ವಿಷಯಕ್ಕೆ ಇದು ಸಂಬಂಧಿಸತಕ್ಕದ್ದಲ್ಲ.
ಆಯುಕ್ತರು ಏನಿದ್ದಾರೆ, ನಾನು ನೋಟಿಸ್ ಮಾಡ್ದಂಗೆ ಹಲವಾರು ಏನು ಪೆಂಡಿಂಗ್ ಕೆಲಸಗಳಿತ್ತು, ಅದು ಈ ಖಾತೆ ಆಗಲಿ, ವಾರ್ಡ್ಗಳದ್ದು ಕೆಲಸ ಆಗಲಿ, ಪ್ರತಿಯೊಂದಕ್ಕೂ ಸ್ಪಾಟ್ನಾಗ ಬಂದು ಸ್ಪಂದಿಸಿ ಅದಕ್ಕೆ ಬಗೆಹರಿಸ್ಕೊಟ್ಟಿದ್ದಾರೆ. ಯಾರು ಇದಕ್ಕೆ ಬಂದರು 7 ಗಂಟೆ ಆಗಲಿ, 7 ಗಂಟೆ 8 ಗಂಟೆ ಆಗಲಿ ಅಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದು ನಾವು ಕಣ್ಣಾರೆ ನೋಡಿದ್ದೀವಿ. ಅವ್ರ ಮೇಲೆ ಸುಮ್ಮನೆ ಆಪಾದನೆ ಮಾಡೋದು, ಇದು ಎತ್ತು ಕಟ್ಟೋದು, ಅದು ಮಾಡೋದು, ಇದು ಮಾಡೋದು ಮಾಡಿದ್ರೆ ಅದು ಸರಿಗಲ್ಲ ಅಂತ ನನ್ನ ಭಾವನೆ, ನನ್ನ ವೈಯಕ್ತಿಕ ಒಂದಿದು. ಅದ ನಂತರ ಈ ಖಾತೆಗಳು ಈ ಸುಮಾರು 26,000 ಈ ಖಾತೆಗಳು ನಮ್ಮ ಶಿರಾನಗರದ ಆಗಬೇಕಾಗಿದೆ. ಅದರಲ್ಲಿ ಅವ್ರು ಬಂದಾಗ 6 ತಿಂಗಳಲ್ಲಿ ಸುಮಾರು 4,000 ಈ ಖಾತೆ ಅವರು ಆಗಲೇ ಮಾಡಿದ್ದಾರೆ. ಅಂದರೆ ಅವ್ರ ಪ್ರಮಾಣ ವೇಗ, ಅಂದರೆ ಯಾವ ಸ್ಪೀಡ್ನಾಗ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಆ ಸ್ಪೀಡ್ನಾಗೆ ಇದ್ರ ಮುಂಚೆ ಯಾವ ಆಯುಕ್ತರು ಆ ರೀತಿ ಮಾಡಿರಲಿಲ್ಲ. ನಾವು ಅವ್ರಿಗೆ ಬೆಂಬಲ ಕೊಡಬೇಕು, ಸಪೋರ್ಟ್ ಕೊಡಬೇಕು, ಜೊತೆಗೆ ನಿಂತ್ಕೋಬೇಕು. ನಮ್ಮ ಶಿರಾ ಅಭಿವೃದ್ಧಿ ಆಗ್ಬೇಕಂದ್ರೆ, ಶಿರಾ ಸ್ವಚ್ಛತೆಯಾಗಿ ಇಡಬೇಕಂದ್ರೆ ಆಯುಕ್ತರಿಗೆ ಸಪೋರ್ಟ್ ಕೊಡ್ಕೋಬೇಕು. ಯಾಕಂದ್ರೆ ನಾವು ಯಾವುದು ಅವ್ರಿಗೆ ಇದು ನೋಡಿಲ್ಲ, ಡಿಸ್ಅಡ್ವಾಂಟೇಜ್ ನೋಡಿಲ್ಲ. ಅವ್ರ ಲಂಚ ತಗೊಳೋದಾಗ್ಲಿ, ಅದು ಡಿಮ್ಯಾಂಡ್ ಮಾಡಿರೋದಾಗ್ಲಿ, ಅದು ಇದು ಮಾಡಿರೋದು ಯಾವತ್ತೂ ನಾವು ಕೇಳಿಲ್ಲ. ಯಾಕಂದ್ರೆ ನಾವು ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ನಮ್ಮ ಗಮನಕ್ಕೂ ಬಂದಿದೆ. ಹಾಗಾಗಿ ಇದು ಯಾರೋ ಇದು ಹೇಳಿದ್ರಂತ ರವಿ ಅವರು ಲಂಚ ತಗೊಂಡಿದ್ದಾರೆ, ಇದಕ್ಕೆ ಈ ಖಾತೆಗೆ 10,000 ಡಿಮ್ಯಾಂಡ್ ಮಾಡಿದ್ದಾರೆ ಅಂತ, ಅದು ಪ್ರೂಫ್ ಮಾಡಲಿ, ಯಾರು ತಗೊಂಡಿದ್ದಾರೆ, ಯಾರು ಕೊಟ್ಟಿದ್ದಾರೆ ಅಂತ ಅದು ಪ್ರೂಫ್ ಆಗಲಿ. ಸುಮ್ಮನೆ ಕುತ್ಕೊಂಡು ಇದು ಸಿಕ್ಕಿದೆ, IB ಸಿಕ್ಕಿದೆ ಅಂತ ಸುದ್ದಿಗೋಷ್ಠಿ ಮಾಡೋದು ಅದು ಒಳ್ಳೇದಲ್ಲ.
ಉತ್ತರ ಪ್ರದೇಶ ಭೀಕರ ಪ್ರವಾಹಕ್ಕೆ ಸಿಲುಕಿ ನಲುಗಿ ಹೋಗಿದೆ. ರಾಜ್ಯದ 8 ಜಿಲ್ಲೆಗಳಲ್ಲಿ ನೆರೆ ಆವರಿಸಿದೆ. 700ಕ್ಕೂ ಹೆಚ್ಚು ಹಳ್ಳಿಗಳು ಪ್ರವಾಹಕ್ಕೆ ತುತ್ತಾಗಿವೆ. ನದಿಗಳು ಉಕ್ಕಿ ಹರಿಯುತ್ತಿವೆ. ಭಾರೀ ಮಳೆಯ ಅಬ್ಬರಕ್ಕೆ 11 ಜನರು ಸಾವನ್ನಪ್ಪಿದ್ದಾರೆ ಎಂದು ರಾಜ್ಯದ ಪರಿಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಉತ್ತರ ಪ್ರದೇಶ ಭೀಕರ ಪ್ರವಾಹಕ್ಕೆ ಸಿಲುಕಿ ನಲುಗಿ ಹೋಗಿದೆ. ರಾಜ್ಯದ 8 ಜಿಲ್ಲೆಗಳಲ್ಲಿ ನೆರೆ ಆವರಿಸಿದೆ. 700ಕ್ಕೂ ಹೆಚ್ಚು ಹಳ್ಳಿಗಳು ಪ್ರವಾಹಕ್ಕೆ ತುತ್ತಾಗಿವೆ. ನದಿಗಳು ಉಕ್ಕಿ ಹರಿಯುತ್ತಿವೆ. ಭಾರೀ ಮಳೆಯ ಅಬ್ಬರಕ್ಕೆ 11 ಜನರು ಸಾವನ್ನಪ್ಪಿದ್ದಾರೆ ಎಂದು ರಾಜ್ಯದ ಪರಿಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ರಾಜ್ಯದಲ್ಲಿ ಈ ಅವಧಿಯಲ್ಲಿ ಸರಾಸರಿ 7.5 ಮಿಲಿಮೀಟರ್ ಮಳೆ ದಾಖಲಾಗಿದೆ. 6 ಜನರು ಪ್ರವಾಹದ ಅಬ್ಬರಕ್ಕೆ ಸಿಲುಕಿ ಮೃತಪಟ್ಟರೆ, ಸಿಡಿಲು ಮತ್ತು ಹಾವು ಕಡಿತದಿಂದ ತಲಾ 2 ಸಾವನ್ನಪ್ಪಿದ್ದಾರೆ ಮತ್ತು ಓರ್ವ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗಿ ಸಾವನ್ನಪ್ಪಿದ್ದಾನೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಮಳೆಯಿಂದಾಗಿ ಹಲವು ನದಿಗಳು ನೀರಿನ ಮಟ್ಟ ಏರಿಕೆಯಾಗಿದ್ದು, 17 ಜಿಲ್ಲೆಗಳು 732 ಗ್ರಾಮಗಳು ಸಂಪೂರ್ಣ ಜಲಾವೃತವಾಗಿದೆ.
ಶಹಜಹಾನ್ಪುರ ಮತ್ತು ಬರೇಲಿಯ ನಗರ ಪ್ರದೇಶಗಳಲ್ಲೂ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಹಜಹಾನ್ಪುರ ಜಿಲ್ಲೆಯ ಲಕ್ನೋ ಬರೇಲಿ ಹೆದ್ದಾರಿಯಲ್ಲಿ ರಸ್ತೆ ಜಲಾವೃತಗೊಂಡಿದ್ದು, ವಾಹನ ಸಂಚಾರಕ್ಕೆ ತೊಂದರೆಯಾಯಿತು. ಬರೇಲಿ ಜಿಲ್ಲೆಯಲ್ಲಿಯೂ ಇದೇ ರೀತಿಯ ಸಮಸ್ಯೆಗಳು ವರದಿಯಾಗಿವೆ. ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ತಂಡಗಳು ಸ್ಥಳೀಯ ಆಡಳಿತದೊಂದಿಗೆ ಸಮನ್ವಯ ಸಾಧಿಸುವುದರ ಜೊತೆಗೆ ಜನರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗುತ್ತಿದೆ. ಜನರಿಗಾಗಿ ಪ್ರವಾಹ ಪರಿಹಾರ ಶಿಬಿರಗಳನ್ನು ಸ್ಥಾಪಿಸಿದ್ದೇವೆ ಎಂದು ರಾಜ್ಯ ಪರಿಹಾರ ಆಯುಕ್ತ ನವೀನ್ ಕುಮಾರ್ ಹೇಳಿದರು. 4 ದಿನಗಳ ಕಾಲ 44 ಜಿಲ್ಲೆಗಳಲ್ಲಿ ಭಾರೀ ಮಳೆ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಕಳೆದ 24 ಗಂಟೆಗಳಲ್ಲಿ ಉತ್ತರ ಪ್ರದೇಶದಲ್ಲಿ 10.4 ನಿರೀಕ್ಷಿತ ಮಳೆಯ ವಿರುದ್ಧ 5 ಮಿಲಿಮೀಟರ್ ಮಳೆ ದಾಖಲಾಗಿದೆ. ಜೂನ್ 1ರಿಂದ ಈವರೆಗೂ ಉತ್ತರ ಪ್ರದೇಶದಲ್ಲಿ 179.8 ಮಿಲಿಮೀಟರ್ ಮಳೆಯಾಗುವ ನಿರೀಕ್ಷೆಯಿತ್ತು. ಆದರೆ 218.4 ಮಿಲಿಮೀಟರ್ ಮಳೆ ದಾಖಲಾಗಿದೆ. ಇದು ಸಾಮಾನ್ಯಕ್ಕಿಂತ ಶೇಕಡಾ 21ರಷ್ಟು ಹೆಚ್ಚು ಮಳೆಯಾಗಿದೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.